ನಟಿ samantha ಜೀವನಾಂಶವಾಗಿ 200 ಕೋಟಿ ರೂಪಾಯಿವರೆಗೆ ಪಡೆದಿದ್ದಾರೆ ಎಂಬ ವರದಿಗಳು ಹರಿದಾಡಿದ್ವು. ಸ್ವತಃ ಅವರೇ ಒಂದು ಕಾರ್ಯಕ್ರಮದಲ್ಲಿ ಈ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. 4 ವರ್ಷಗಳ ಕಾಲ ಒಟ್ಟಿಗೆ ವಾಸಿಸಿದ ನಂತರ 2011ರಲ್ಲಿ NagaChaitanya Samantha ವಿಚ್ಛೇದನ ಪಡೆದು ಬೇರ್ಪಟ್ರು. ಇದಾದ ನಂತರ NagaChaitanya ನಟಿ ಶೋಭಿತಾ ಧೂಳಿಪಾಲ ಅವರನ್ನ ಮದುವೆಯಾದ್ರು. ಈ ಮಧ್ಯೆ samantha ಒಂಟಿ ಜೀವನ ಸಾಗಿಸ್ತಾ ಇದ್ದಾರೆ. ಫಿಟ್ನೆಸ್ ಬಗ್ಗೆ ಅಪಾರ ಆಸಕ್ತಿ ಹೊಂದಿರುವ ನಟಿ samantha ಅವರಿಗೆ ಹಲವಾರು ಚಲನಚಿತ್ರ ಮತ್ತು ವೆಬ್ ಸರಣಿಗಳಲ್ಲಿ ಅವಕಾಶಗಳು ಬರ್ತಾ ಇವೆ. ಈ ಮಧ್ಯೆ NagaChaitanya ಅವರಿಂದ ಬೇರ್ಪಟ್ಟ ನಂತರ samantha 200 ಕೋಟಿ ರೂಪಾಯಿಗಳವರೆಗೆ ಜೀವನಾಂಶ ಪಡೆದಿದ್ದಾರೆ ಎಂಬ ವರದಿಗಳು ಹರಡಿವೆ. ಖ್ಯಾತ ನಿರ್ದೇಶಕ ಕರಣ್ ಜೋಹರ್ ನಡೆಸಿಕೊಡುವ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಕರಣ್ ಜೋಹರ್ ಈ ಪ್ರಶ್ನೆಯನ್ನ ಎತ್ತಿದ್ರು. ನಟಿ samantha ನಗುತ್ತಾ ಪ್ರತಿಕ್ರಿಯಿಸಿದ್ರು. ನಾನು ಏನ್ ಖರೀದಿಸ್ದೆ 200 ಕೋಟಿ? ಆ ಮೊತ್ತ ನನ್ನ ಬ್ಯಾಂಕ್ ಖಾತೆಗೆ ಯಾವಾಗ ಬರುತ್ತೆ ಅಂತ ನೋಡಲು ನಾನು ಪ್ರತಿದಿನ ಬೆಳಗ್ಗೆ ಕಾಯ್ತೇನೆ. ಈ ಮಾಹಿತಿ ನಿಜವಲ್ಲ ಮತ್ತು ಜೀವನಾಂಶವಾಗಿ 1 ರೂಪಾಯಿಯನ್ನು ಪಡೆದಿಲ್ಲ ಅಂತ samantha ಹೇಳಿದ್ದಾರೆ. ಈ ಬಗ್ಗೆ ಅವರು ಸತ್ಯ ಹೇಳ್ಬೇಕಂದ್ರೆ ನಾನು ಯಾರಿಂದಲೂ 1 ರೂಪಾಯಿಯನ್ನು ಪಡೆದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.